Shri K ಜನ ಕೃಷ್ಣಮೂರ್ತಿಯವರು ಭಾರತೀಯ ಜನತಾ ಪಕ್ಷದ ಮಾಜಿ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಪಕ್ಷದ ಪ್ರಮುಖ ಸಂಘಟನಾತ್ಮಕ ಶಿಲ್ಪಿಗಳಲ್ಲಿ ಒಬ್ಬರಾಗಿದ್ದರು. 1928ರಲ್ಲಿ ಮಧುರೈನಲ್ಲಿ ಜನಿಸಿದ ಇವರು ವೃತ್ತಿಯಿಂದ ವಕೀಲರಾಗಿದ್ದರು. ಕೃಷ್ಣಮೂರ್ತಿಯವರು ಚಿಕ್ಕ ವಯಸ್ಸಿನಲ್ಲೇ ಜನಸೇವೆಯ ಮಾರ್ಗವನ್ನು ಆಯ್ದುಕೊಂಡಿದ್ದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೌಲ್ಯಗಳಿಗೆ ಬದ್ಧರಾಗಿದ್ದ ಅವರು ತಮ್ಮನ್ನ ತಾವು ಶಿಸ್ತುಬದ್ಧ, ಸೈದ್ಧಾಂತಿಕ ಮತ್ತು ರಾಷ್ಟ್ರಮುಖಿ ರಾಜಕೀಯ ಚಳವಳಿಯ ನಿರ್ಮಾಣಕ್ಕಾಗಿ ಸಮರ್ಪಿಸಿಕೊಂಡಿದ್ದರು. ಬಿಜೆಪಿ ತನ್ನ ಅಸ್ತಿತ್ವವನ್ನು ಕಂಡುಕೊಳ್ಳುತ್ತಿದ್ದ ಸಮಯದಲ್ಲಿ ದಕ್ಷಿಣ ಭಾರತದಲ್ಲಿ ಅವರ ಕೊಡುಗೆ ಅತ್ಯಂತ ಪ್ರಭಾವಶಾಲಿಯಾಗಿತ್ತು. ಆ ಕಾಲಘಟ್ಟದಲ್ಲಿ ಅವರು ತಮಿಳುನಾಡು, ಕರ್ನಾಟಕ, ಆಂಧ್ರಪ್ರದೇಶ ಮತ್ತು ಕೇರಳದಲ್ಲಿ ಪಕ್ಷದ ಸಂಘಟನೆಯನ್ನ ಬಲಪಡಿಸಿದರು. ಅವರು ಕಾರ್ಯಕರ್ತರನ್ನ ಸಜ್ಜುಗೊಳಿಸಿದರು, ನಾಯಕತ್ವವನ್ನು ರೂಪಿಸಿದರು ಮತ್ತು ಪಕ್ಷದ ಉಪಸ್ಥಿತಿಯು ಶಾಶ್ವತ ಹಾಗೂ ವ್ಯವಸ್ಥಿತವಾಗಿರುವುದನ್ನು ಖಚಿತಪಡಿಸಿದರು. 1980ರಲ್ಲಿ ಭಾರತೀಯ ಜನತಾ ಪಕ್ಷ ಸ್ಥಾಪನೆಯಾದಾಗ ಅವರು ಅದರ ಮೊದಲ ರಾಷ್ಟ್ರೀಯ ಕಾರ್ಯದರ್ಶಿಗಳಲ್ಲಿ ಒಬ್ಬರಾಗಿದ್ದರು. ಅಲ್ಲಿಂದ ಅವರು ರಾಷ್ಟ್ರೀಯ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ ಮತ್ತು ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಪಕ್ಷದ ಸಾಂಘಿಕ ಸಾಮರ್ಥ್ಯದ ವಿಸ್ತರಣೆಯಲ್ಲಿ ಕೇಂದ್ರ ಭೂಮಿಕೆ ನಿಭಾಯಿಸಿದರು. 2001ರಲ್ಲಿ ಶ್ರೀ ಕೆ ಜನ ಕೃಷ್ಣಮೂರ್ತಿಯವರು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾದರು. ಈ ಪದವಿಯನ್ನ ಅಲಂಕರಿಸಿದ ತಮಿಳುನಾಡಿನ ಮೊದಲ ನಾಯಕ ಇವರು. 2007ರಲ್ಲಿ ಶ್ರೀ ಕೆ ಜನ ಕೃಷ್ಣಮೂರ್ತಿಯವರು ನಿಧನರಾದರು. ಆದರೆ ಅವರ ಪರಂಪರೆಯು ಇಂದು ಭಾರತದ ರಾಷ್ಟ್ರೀಯ ವ್ಯಾಪ್ತಿ, ಬೌದ್ಧಿಕ ಆಳ ಮತ್ತು ಸಂಘಟನಾತ್ಮಕ ಶಕ್ತಿಯಲ್ಲಿ ಜೀವಂತವಾಗಿದೆ.